ಹಾಯ್, ನಾನು Mohan from Fashion Tech in Kannada. ಇವತ್ತು ನಿಮಗೆ ಬಾಡಿ ಮೆಜರ್ಮೆಂಟಲ್ಲಿ ಬೋಟ್ ನೆಕ್ನ ಯಾವ ರೀತಿ ಕಟಿಂಗ್ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಈ ಮೆಥಡ್ನ ನೀವು ಫಾಲೋ ಮಾಡಿದರೆ ತುಂಬ ನೀಟಾಗಿ ಬ್ಲೌಸ್ನ ಕಟಿಂಗ್ ಮಾಡ್ಬೋದು. ನೀವೇನಾದರೂ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ಬ್ಲೌಸ್ನ ಕಟಿಂಗ್ ಮಾಡುವಾಗ್ಲೂ ಫಸ್ಟು ಹಾಫ್ ಇಂಚ್ ಮಾರ್ಜಿನ್ ತಗೊಳ್ಬೇಕು. ಬ್ಲೌಸ್ ಲೆಂತು 15 ಇಂಚು, ಅರ್ಧ ಇಂಚ್ ಎಕ್ಸ್ಟ್ರಾ 15.5. ಹಾಗೆ ಹಾಫ್ ಇಂಚ್ ಡೌನ್ ತಗೊಳ್ಳಿ, ಯಾಕೆಂದರೆ ಬೋಟ್ ನೆಕ್ ಆಗಿರೋದ್ರಿಂದ ಹಾಫ್ ಇಂಚ್ ಡೌನ್ ತಗೊಂಡ್ರೆ ಬಾಡಿ ಫಿಟ್ಟಿಂಗು ತುಂಬ ನೀಟಾಗಿ ಚೆನ್ನಾಗಿ ಬರುತ್ತೆ. ಫುಲ್ ಶೋಲ್ಡರ್ ತಗೊಳ್ಳಿ, ಫುಲ್ ಶೋಲ್ಡರ್ ಎಷ್ಟಿದೆಯೋ ಅಷ್ಟೇ. ಆಮೇಲೆ ಹಾಫ್ ಇಂಚ್ ಆ್ಯಡ್ ಮಾಡಿ. ಶೋಲ್ಡರ್ ಬೆಲ್ಟ್ ಮಾರ್ಕಿಂಗು 2.25 ಇಂಚ್ ಇಡ್ತಾಯಿದ್ದೀನಿ, ಅಂದರೆ ಸ್ಟಿಚಿಂಗ್ ಮಾರ್ಜಿನ್ ಎಲ್ಲ ಸೇರಿ 2.25 ಇಡ್ತಿದ್ದೀನಿ. ಆಮೇಲೆ ನೆಕ್ ಡೌನಿಂಗು ಬೋಟ್ ನೆಕ್ಕಿಗೆ 2.5 ಈ ಥರ ಒಂದು ಡ್ರಾ ಮಾಡಿ ಕರೆಕ್ಟಾಗಿ. ಆಮೇಲೆ ಈ ಥರ ಕ್ರಾಸ್ ತಗೊಳ್ಳಿ. ವೇಸ್ಟ್ ಮೆಜರ್ಮೆಂಟು 26 ಇಂಚಿದೆ. ಶೋಲ್ಡರ್ ಡೌನಿಂಗು 6.5 ಇಂಚು. ಫುಲ್ ಶೋಲ್ಡರ್ ಎಷ್ಟು ತಗೊಂಡಿದ್ದೀರೋ ಅದರಲ್ಲಿ 1 ಇಂಚ್ ಮೈನಸ್ ಮಾಡಿ ಕೆಳಗಡೆ ಮಾರ್ಕ್ ಮಾಡಿ. 1 ಇಂಚ್ ಲೆಸ್ ಮಾಡೋದ್ರಿಂದ ಫಿಟ್ಟಿಂಗು ತುಂಬ ನೀಟಾಗಿ ಬರುತ್ತೆ ಮತ್ತು ರಿಂಕಲ್ಸ್ ಏನೂ ಬರಲ್ಲ. ಚೆಸ್ಟ್ ಮೆಜರ್ಮೆಂಟು 35 ಇಂಚು, 35ನ 4 ಭಾಗ ಮಾಡಿ 1.5 ಇಂಚು ಸ್ಟಿಚಿಂಗ್ ಮಾರ್ಜಿನು. 26ನ ಸೇಮ್ ಅದೇ ಥರ 4 ಭಾಗ ಮಾಡಿ 1 ಇಂಚು ಡಾಟ್ ಪಾಯಿಂಟಿಗೆ ಬ್ಯಾಕ್ ಡಾಟಿಗೆ, ಆಮೇಲೆ 1.5 ಸ್ಟಿಚಿಂಗ್ ಮಾರ್ಜಿನು. ಈ ಥರ ಸ್ಟ್ರೇಟ್ ಲೈನ್ ಹಾಕೊಳ್ಳಿ. ಆಮೇಲೆ ಡಾಟ್ ಪಾಯಿಂಟಿಗೆ ಮಾರ್ಕ್ ಮಾಡ್ಕೊಳ್ಳಿ ಸೆಂಟ್ರಿಗೆ. ಬ್ಯಾಕ್ ಬೆಲ್ಟು 3.75 ಇಂಚಿದೆ, 1/4 ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳಿ, ಅಂದರೆ 4 ಇಂಚು. ಈ ರೀತಿ 4 ಇಂಚನ್ನು ಮಾರ್ಕ್ ಮಾಡಿಕೊಂಡು ಸ್ಟ್ರೇಟ್ ಲೈನ್ ಹಾಕೊಳ್ಳಿ. ಮಾರ್ಕಿಂಗ್ನ ಇದೇ ಥರ ಫಾಲೋ ಮಾಡಿ. ಇದೇ ಥರ ಫಾಲೋ ಮಾಡಿದರೆ ನಿಮಗೂ ಪಕ್ಕ ಮಾರ್ಕಿಂಗ್ ಆಗುತ್ತೆ ಮತ್ತು ಈಸಿ ಆಗುತ್ತೆ.
ಆರ್ಮೋಲ್ ಡೌನ್ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ನಿಮಗೇನು ಗೊತ್ತಾಗಿಲ್ಲ ಅಂದರೆ ಆರ್ಮೋಲ್ ಸ್ಕೇಲ್ ತಗೊಂಡು ಮಾರ್ಕ್ ಮಾಡಿದ್ರೆ ತುಂಬ ಒಳ್ಳೆಯದು. ಆಮೇಲೆ ಆರ್ಮೋಲ್ ರೌಂಡ್ನ ಇದೇ ರೀತಿ ಚೆಕ್ ಮಾಡಿ ನೋಡಿ, 8 ಇಂಚ್ ಬರ್ತಾ ಇದೆ. 8 8 armhole round measurement exact 16 inch ಇದೆ. 16 ಅಂದರೆ 8 ಬರುತ್ತೆ. ಇವಾಗ ನೆಕ್ ಬ್ರಾಡು ಆಲ್ಮೋಸ್ಟ್ ಒಂದು 7 ಇಂಚು 8 ಇಂಚು ಈ ಥರ ಇಟ್ಕೊಳ್ಳಿ, ಇಲ್ಲ 9 ಇಂಚು. ಆಮೇಲೆ ಇದು ಡ್ರಾಪ್ ನೆಕ್ನ ಮಾರ್ಕ್ ಮಾಡ್ತಾ ಇದ್ದೀನಿ ನೋಡಿ. ಇದು ಬ್ಯಾಕ್ ನೆಕ್ ಡಿಸೈನ್. ಬಾಡಿ ಮೆಜರ್ಮೆಂಟ್ಗೆ ಬೋಟ್ ನೆಕ್ ಯಾವ ರೀತಿ ಕಟಿಂಗ್ ಮಾಡಬೇಕಂತ ನಿಮ್ಗೆ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಫ್ರಂಟ್ ಪಾರ್ಟ್ ಕಟಿಂಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಕನ್ನಡದಲ್ಲಿ ಫ್ಯಾಷನ್ ಟೆಕ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ Subscribe ಮಾಡಿ. Thank you for watching.